Welcome back to my channel. ಇವತ್ತೊಂದು ಹೊಸ ವಿಡಿಯೋ ಫ್ರೆಂಡ್ಸ್. ನಾನು ಏನು ತೋರಿಸ್ತಾ ಇದ್ದೀನಿ ಅಂದರೆ ಎರಡಳೆ ಮಾಂಗಲ್ಯ ಚೈನ್. ಇದು ತುಂಬ ದಿವಸದಿಂದ ತಗೋಬೇಕು ತಗೋಬೇಕು ಅಂದ್ಕೊತಾ ಇದ್ದೆ, ಬಟ್ ತಗೊಳಕ್ಕೆ ಟೈಮೇ ಇರಲಿಲ್ಲ. ಸಮಯದ ಅಭಾವ ಇದ್ದಿದ್ದರಿಂದ ನಾನು ತಗೊಳಕ್ಕಾಗಿರಲಿಲ್ಲ. ಇದು ತುಂಬಾ ಚೆನ್ನಾಗಿ ಗಟ್ಟಿಯಾಗಿ ಬರುತ್ತೆ, ಗಟ್ಟಿಯಾಗಿ ಬಾಳಿಕೆ ಕೂಡ ಬರುತ್ತೆ. ಯಾವಾಗೂ ಅಷ್ಟೇ, ನಾವು ಒಡವೆಗಳು ತೆಗಿಬೇಕು ಅಂದರೆ ಗಟ್ಟಿ ಒಡವೆಗಳನ್ನ ಬಾಳಿಕೆ ಬರೋದನ್ನು ನಾವು ತಗೊಳ್ಳೋದ್ರಿಂದ ಫ್ಯೂಚರ್ಗೆ ತುಂಬಾ ಬೆನಿಫಿಟ್ ಆಗಿ ಇರುತ್ತೆ. 10 ಇಯರ್ಸ್ 20 ಇಯರ್ಸ್ ಆದರೆ ಕೂಡ ನಮಗೆ ಏನೂ ಆಗೋದಿಲ್ಲ, ಅಷ್ಟು ಸ್ಟ್ರಾಂಗಾಗಿ ಇರುತ್ತೆ. ತುಂಬ ಜನ ಹೇಳ್ತಾ ಇರ್ತಾರೆ, ಮೇಡಮ್ ನೀವು ಯಾವ ಥರ ಮನಿ ಸೇವಿಂಗ್ ಮಾಡ್ತೀರಾ, ಯಾವ ಥರ ಹುಷಾರಾಗಿರ್ತೀರಾ ಅಂತ ನನ್ನ ತುಂಬ ಜನ ಕೇಳ್ತಾ ಇರ್ತಾರೆ, ಕಮೆಂಟ್ಸಲ್ಲೂ ಕೇಳ್ತಾ ಇರ್ತಾರೆ. ಬಟ್ ನನ್ನ ಅನಿಸಿಕೆ ಏನಂದರೆ ಫ್ರೆಂಡ್ಸ್, ನನ್ನ ಪ್ರಕಾರ ಒಂದೊಂದು ರೂಪಾಯಿನೂ ಆಗಲಿ, ಒಂದು 10 ರೂಪಾಯಿ ಆಗಲಿ, 1000 ರೂಪಾಯಿ ಆಗಲಿ, 1 ಲಕ್ಷ ಆಗಲಿ, ಎಲ್ಲ ಒಂದೇ. 1 ರೂಪಾಯಿ ಅನ್ನೋದು ನಾವು ಕೇವಲವಾಗಿ ನಾವು ಯಾವಾಗ ತಿಳ್ಕೊಳ್ತೀವೋ, ನಾವು 10 ರೂಪಾಯಿ ಸೇರ್ಸೋಕ್ಕಾಗಲ್ಲ. 10 ರೂಪಾಯಿ ನಾವು ಯಾವಾಗ ಅಸಡ್ಡೆ ಮಾಡ್ತೀರೋ 100 ರೂಪಾಯಿ ಸೇರ್ಸೋಕ್ಕಾಗಲ್ಲ. 100 ರೂಪಾಯಿನ ನಾವು ಒಂದು ಗ್ರ್ಯಾಂಟೆಡಾಗಿ ಯಾವಾಗ ತಗೊಳ್ಳೋದಿಲ್ವೋ ಆಗ 1 ಲ್ಯಾಕ್ ಬಂದು ಸೇರ್ಸೋಕ್ಕಾಗೋದಿಲ್ಲ. ಇದೇ ನನ್ನ ಅನಿಸಿಕೆ. ತುಂಬಾ ಈಸಿ ದುಡ್ಡು ಸೇರಿಸೋದು ಅನ್ನೋದು ತುಂಬ ಕಷ್ಟ ಅಂತ ಹೇಳಿದ್ರೆ ನಾನು ನಂಬೋದೇ ಇಲ್ಲ, ಒಪ್ಕೊಳ್ಳೋದು ಇಲ್ಲ ಆ ವಿಷಯನ. ದುಡ್ಡು ಬಂದು ತುಂಬಾ ಈಸಿಯಾಗಿ ಮನಿ ಸೇವಿಂಗ್ ಮಾಡಬಹುದು, ಪ್ರತಿಯೊಬ್ಬರ ಕೈಯಲ್ಲೂ ಆಗುತ್ತೆ. ಮನಸ್ಸಿಟ್ಟರೆ ಸಾಲವೇ ಇಲ್ಲದ ಜೀವನವನ್ನು ನಡೆಸ್ಬೋದು, ನಾವು ಇನ್ನೊಬ್ರಿಗೆ ಕೊಡುವಾಗೆ ಬೆಳಿಬೋದು. ಅದೇ ಥರನೇ ದುಡ್ಡನ್ನು ಯಾವ ಥರ ಉಳಿಸೋದು, ಯಾವ ಥರ ಗಳಿಸೋದು ಅನ್ನೋದ್ರ ಬಗ್ಗೆ ಇವತ್ತಿನ ಟಾಪಿಕ್ ನಂದಾಗಿರುತ್ತೆ. ಸುಮಾರು ಜನ ಅನ್ಕೋತಾರೆ, ಬಿಡು 50 ರೂಪಾಯಿ ತಾನೆ, ಬಿಡು 100 ರೂಪಾಯಿ ತಾನೆ, ಹೋದರೆ ಹೋಗಲಿ ಪರವಾಗಿಲ್ಲ ಬಿಡು 500 ರೂಪಾಯಿ ತಾನೆ ಅಂತ ಅಂದ್ಕೊಂಡು ಖರ್ಚು ಮಾಡ್ತಾರೆ. ಅದು ತುಂಬಾ ದೊಡ್ಡ ಮಹಾನ್ ತಪ್ಪು. ದುಡ್ಡು ಅನ್ನೋದು ಯಾವಾಗ ನಾವು ಇಂಪಾರ್ಟೆಂಟ್ ಕೊಡ್ತೀವೋ, ಹಣಕ್ಕೆ ನಾವು ಯಾವಾಗ ನಮ್ಮನ್ನು ನಾವು ಏನು ಹೇಳೋದು ಅಂದರೆ ಗ್ರ್ಯಾಂಟೆಡಾಗಿ ತಗೊಳ್ಳೋದಾಗೆ ನಮ್ಮನ್ನು ನಾವು ಬಿಡು, ನಮ್ಮ ಕೈಯಲ್ಲಿ ಎಲ್ಲನೂ ಸಾಧ್ಯ, ಓಕೆ ಒಪ್ಕೋತೀನಿ ಎಲ್ಲನೂ ಸಾಧ್ಯ, ಬಟ್ ಈ ದುಡ್ಡಿಲ್ಲ ಅಂದರೆ ಏನು ನೆಕ್ಸ್ಟ್ ನಾವು ಇನ್ನೂ ಸಂಪಾದಿಸ್ಕೊಳ್ಳೋಣ ಬಿಡು, ಇದೇನು ಚೀಪ್ ಆ್ಯಂಡ್ ಬೆಸ್ಟ್ ತಾನೆ ಅಂತ ತುಂಬ ಜನ ತಿಳ್ಕೊತಾರೆ. ಬಟ್ ದುಡ್ಡನ್ನು ಒಂದೊಂದು ರೂಪಾಯಿ ಆಗಲಿ ಫ್ರೆಂಡ್ಸ್, ಅದಕ್ಕೆ ಅಂತ ಒಂದು ವ್ಯಾಲ್ಯೂ ಇದೆ, ಅದಕ್ಕೆ ಆದಂತಹ ಒಂದು ಸ್ಥಾನಮಾನಗಳಿವೆ. ಅದನ್ನು ಫಸ್ಟು ನಮ್ಮ ಮನಸ್ಸಿಗೆ ತಗೋಬೇಕು. ದುಡ್ಡನ್ನು ಗ್ರ್ಯಾಂಟೆಡಾಗಿ ತಗೊಳ್ಳೋದು, ಅನವಶ್ಯಕವಾಗಿ ಖರ್ಚು ಮಾಡೋದು, 1 ರೂಪಾಯಿ ದಾನಿ ಅಂತ ತುಂಬ ಜನ, ತುಂಬ ಸರಿ ನನ್ನ ಮಕ್ಕಳೇ ಆಗಲಿ, ನನ್ನ ಮಕ್ಕಳಿಗೆ 1 ರೂಪಾಯಿ ಕೊಟ್ಟರೆ ತೆಗೆದು ಬಿಸಾಕ್ತಾರೆ, 10 ರೂಪಾಯಿ ಕೊಟ್ಟರೆ ಈಸ್ಕೊಳ್ಳೋದೇ ಇಲ್ಲ, 100 ರೂಪಾಯಿ ಕೊಟ್ಟರೆ ಮಾತ್ರನೇ ನಮ್ಮ ದೊಡ್ಡ ಮಗ ತಗೋತಾ ಇದ್ದ. ಈಗ ಅವ್ನಿಗೆ ಹೇಳ್ಕೊಟ್ಟು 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 ನಾನೀಗ ಎಷ್ಟು ನಾನು ಹುಷಾರು ಮಾಡ್ತಾಯಿದ್ದೀನಿ ಅಂದರೆ, ಯಾಕೆಂದರೆ ಇವಾಗಿಂದನೇ ಮಕ್ಕಳಿಗೆ ದುಡ್ಡಿನ ಬೆಲೆ ನಾವು ಹೇಳ್ಕೊಟ್ಟಿಲ್ಲ ಅಂದರೆ ಫ್ಯೂಚರಲ್ಲಿ ತುಂಬ ತುಂಬ ಕಷ್ಟಪಡ್ತಾರೆ. ಅದು ಯಾರ ಮಕ್ಕಳೇ ಆಗಲಿ, ನನ್ನ ಮಕ್ಕಳಂತ ಹೇಳ್ತಾ ಇಲ್ಲ, ಪ್ರತಿಯೊಬ್ಬರ ಮಕ್ಕಳಿಗೂ ನಾನು ಹೇಳ್ಕೊಡ್ಬೇಕು ಪೇರೆಂಟ್ಸ್ ಅಂತ ಹೇಳೋದು ಏನಕ್ಕೋಸ್ಕರ ಅಂದರೆ, ನಾವು ದುಡ್ಡಿನ ಬೆಲೆ ಮಕ್ಳಿಗೆ ಹೇಳ್ಕೊಡ್ಬೇಕು. ಅವ್ರು ಕೇಳಿದ ತಕ್ಷಣ ನಾವು ಕೊಡಬಾರ್ದು. ಅವ್ರು 100 ರೂಪಾಯಿ ಕೇಳಿದ್ರೆ ನೀವು 50 ರೂಪಾಯಿ ಕೊಡಿ, ಅವ್ರು 50 ರೂಪಾಯಿ ಕೇಳಿದ್ರೆ ನೀವು 20 ರೂಪಾಯಿ ಕೊಡಿ. ಅದರದ್ದು ವ್ಯಾಲ್ಯೂವನ್ನು ನೀವು ಅರ್ಥ ಮಾಡಿಸಿ. ಆಗ ಮಾತ್ರನೇ ನಾವು ಮನೆ ಮಕ್ಕಳಿಗೆ ಕೂಡ ಹುಷಾರಾಗಿ ಮನಿ ಸೇವಿಂಗ್ ಮಾಡೋದನ್ನು ನಾವು ತಿಳ್ಕೊಡೋಕ್ಕೆ ಸಾಧ್ಯ. ನಾವು ನಮ್ಮ ಮಕ್ಕಳಿಗೆ ಹೇಳ್ಕೊಟ್ರೆ ಅವ್ರ ಮಕ್ಕಳಿಗೆ ಅವ್ರು ಹೇಳ್ಕೊಡ್ತಾರೆ. ಆಗ ಕಷ್ಟವೇ ಇಲ್ಲದಂತಹ ಜೀವನವನ್ನು ನಡೆಸ್ಬೋದು, ಸಾಲವೇ ಇಲ್ಲದಂತಹ ಕುಟುಂಬವಾಗಿ ಮಾರ್ಪಡುತ್ತೆ ಅಲ್ವಾ? ಪ್ರತಿಯೊಂದು ಕುಟುಂಬವೂ ಸಾಲವೇ ಇಲ್ಲದಾಗೆ 7 ತಲೆಮೊರೆ ಅಲ್ಲ, 16 ತಲೆಮೊರೆ ಅಲ್ಲ, 1000 ತಲೆಮೊರೆಗಳಾದರೆ ಕೂಡ ನಾವು ಹಣದ ಅರಿವನ್ನು ಕಲ್ತ್ಕೊಂಡ್ರೆ ಮಾತ್ರನೇ ಸಾಲವೇ ಇಲ್ಲದ ಜೀವನವನ್ನು ನಡೆಸೋಕ್ಕೆ ಸಾಧ್ಯ. ದುಡ್ಡಿನ ಬೆಲೆ ಯಾವಾಗ ನಾವು ಏನು ಹೇಳೋದು ಅಂದರೆ ಅರ್ಥಕೊಳ್ತೀವೋ, ಗ್ರ್ಯಾಂಟೆಡಾಗಿ ತಗೊಳ್ಳೋದಿಲ್ಲ. ಸ್ವಲ್ಪ ಕಷ್ಟನೇ ಫ್ರೆಂಡ್ಸ್. ಸ್ಟಾರ್ಟಿಂಗಲ್ಲಿ ನಾನು ಹೇಳ್ತೀನಿ ನೋಡಿ, ಮನಿ ಸೇವಿಂಗ್ ಮಾಡೋದಕ್ಕೆ ಅಮ್ಮಮ್ಮ ಅಂದರೆ 3 ಮಂತ್ ಕಷ್ಟ. ಯಾವ ಥರ ದುಡ್ಡು ಸೇರಿಸೋದು, ಅಯ್ಯೋ ನಮ್ಮ ಕೈಯಲ್ಲಿ ಆಗುತ್ತಾ ಅನ್ನೋದು ಎಲ್ಲ ಅನುಮಾನಗಳು ಬರುತ್ತೆ. ಅಯ್ಯೋ ಈ 1 ರೂಪಾಯಿ ಎತ್ತಿಕ್ತಾ ಇದ್ದೀವಲ್ಲ, ಇದು ನಿಜವಾಗ್ಲೂ 1000 ರೂಪಾಯಿ ಆಗುತ್ತಾ ಅನ್ನೋ ಒಂದು ಅನುಮಾನವೂ ಬರುತ್ತೆ, ಕನ್ಫ್ಯೂಷನ್ನು ಬರುತ್ತೆ, ನಂಬಿಕೆನೂ ಹೋಗುತ್ತೆ. ಬಟ್ ಅದನ್ನೆಲ್ಲ ಮೆಟ್ಟಿ ನಿಲ್ಲೋದೇ ಜೀವನ. ಅದೆಲ್ಲ ಮೆಟ್ಟಿ ನಿಂತ್ರೇ ನಾವು ಮನಿ ಸೇವಿಂಗ್ ಮಾಡೋಕ್ಕಾಗೋದು. ಸುಮಾರು ಜನ ಹೇಳ್ತಾ ಇರ್ತಾರೆ, ಮೇಡಮ್ ನಿಮ್ಗೆ ಯಾರು ಹೇಳ್ಕೊಟ್ರು ಈ ಥರ ಮನಿ ಸೇವಿಂಗ್ ಮಾಡೋದನ್ನು, ಯಾರು ಹೇಳ್ಕೊಟ್ರು ಅಂದರೆ, ನಾನೇನು ಎಕ್ಸ್ಪೋರ್ಟಾಗಿ ಬೆಳೆದಿಲ್ಲ ಫ್ರೆಂಡ್ಸ್. ನನಗೆ ಹೇಳ್ಕೊಟ್ಟಿದ್ದು ನಮ್ಮ ಅಜ್ಜಿ, ನಮ್ಮಮ್ಮ ಅವ್ರ ತಾಯಿ. ನಮ್ಮ ಅಜ್ಜಿ ಮಾಡ್ತಕ್ಕಂತಹ ಚಿಕಣ ನೋಡ್ತಾ ಇದ್ದರೆ ನನಗೆ ಅಷ್ಟೊಂದು ಇಂಟ್ರೆಸ್ಟ್ ಆಗೋದು. ಅವ್ರು ಎಷ್ಟು ಚೆನ್ನಾಗಿ ಅಡುಗೆ ಮಾಡೋರು, ಬಟ್ ಟೇಸ್ಟಾಗಿ ಮಾಡೋರು, ದುಡ್ಡನ್ನು ಕಮ್ಮಿಯಾಗಿ ಖರ್ಚು ಮಾಡೋರು, ಎಲ್ಲರಿಗೂ ಆಗೋದು, ಕರೆಕ್ಟಾಗಿ ಆ ಟೈಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡಿ ಮುಗಿಸೋರು. ಮತ್ತು ವೇಸ್ಟೆಲ್ಲ ಮಾಡ್ತಾರಲ್ಲ, ಫ್ರೆಶ್ಶಾಗೇ ಮಾಡೋರು. ಅದು ಹೇಳ್ಕೊಡ್ತಕ್ಕಂತಹ ಟ್ರಿಕ್ಸ್ ಇದೆ ನೋಡಿ, ಅಮೇಝಿಂಗ್. ಅಷ್ಟು ಚೆನ್ನಾಗಿ ನಮ್ಮ ಅಜ್ಜಿ ಮಾಡ್ತಾಯಿದ್ರು. ಅದು ನೋಡ್ತಾಯಿದ್ರೆ ನನಗೆ ಇಂಟ್ರೆಸ್ಟ್ ಆಗೋದು. ಯಾಕಂದರೆ ಆ ಥರ ನಮಗೆ ಹೇಳ್ಕೊಡ್ತಾಯಿದ್ರು. ಅದಕ್ಕಂತ ಉಪವಾಸ ಮಾಡಿ ತುಂಬ ಕಂಜೂಸ್ತನ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ. ನಮ್ಮ ಕೈಯಲ್ಲಿ ನಿಜವಾಗ್ಲೂ ಹೇಳ್ತೀನಲ್ಲ, ಪ್ರತಿಯೊಬ್ಬರು ಒಂದು 20,000 ರೂಪಾಯಿ ಸಂಪಾದಿಸ್ತಿರ ಇರೋದಿಲ್ಲ ಈಗಿನ ಕಾಲದಲ್ಲಿ. 20,000 ರೂಪಾಯಿ ಸಂಪಾದಿಸ್ತೀರಾ ನೀವು ಧಾರಾಳವಾಗಿ. ನನಗೆ ಗೊತ್ತಿರೋ ಪ್ರಕಾರ 10,000 ತಿನ್ನಿ, 10,000 ಸೇವಿಂಗ್ ಮಾಡಿ ಕಷ್ಟಪಟ್ಟು. ಆಗ ನಿಮಗೆ ಒಂದು ಆಟೋಮೆಟಿಕ್ಕಾಗಿ ತುಂಬ ತುಂಬ ತುಂಬಾ ಇಂಟ್ರೆಸ್ಟು ಬೆಳ್ಕೊಂಡು ಬರ್ತಾ ಇರುತ್ತೆ. ಹೀಗೆ ಫ್ರೆಂಡ್ಸ್ ಮನಿ ಸೇವಿಂಗ್ ಪ್ಲ್ಯಾನ್ ಮಾಡಬೇಕು. ಯಾವತ್ತೂ ಅದು ಅಷ್ಟೇ, 1 ರೂಪಾಯಿನೂ ಅಸಡ್ಡೆ ಮಾಡಬಾರ್ದು. ಯಾವುದನ್ನು ಅಸಡ್ಡೆ ಮಾಡ್ತಕ್ಕಂಥದ್ದು ನಾವು ಕಲೀಲೇಬಾರ್ದು. ಎಲ್ಲದಕ್ಕೂ ನಾವು ವ್ಯಾಲ್ಯೂ ಕೊಡೋದನ್ನು ಕಲಿತ್ರೆ ಮಾತ್ರನೇ ನಾವು ಮನಿ ಸೇವಿಂಗ್ ಮಾಡೋದಕ್ಕೆ ಸಾಧ್ಯ. ಆದಷ್ಟು ನಿಮ್ಮ ಮಕ್ಕಳಿಗೆ ನೀವು ಹೇಳ್ಕೊಡಿ. ಓಕೆ ಫ್ರೆಂಡ್ಸ್, ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. See you next video. Bye.